ಓದು ಪಠ್ಯ ಆ ಹಕ್ಕಿ ಬೇಕಾದರೆ, ಎ ಕೆ ರಾಮಾನುಜನ್. ಮಂಗೋಲಿಯಾದಲ್ಲಿ ಒಬ್ಬ ರಾಜ ಇದ್ದನಂತಲ್ಲ. ಅವನು ಯಾವುದೋ ದೂರ ದೇಶಕ್ಕೆ ದಂಡೆತ್ತಿ ಹೋದಾಗ ಅಲ್ಲೊಂದು ಹೊಸ ಹಕ್ಕಿ ಹಾಡು ಕೇಳಿಸಿ ಆ ಹಾಡು ನನಗೆ ಬೇಕು ಎಂದು ಹಾಡಿಗೆಂದು ಹಕ್ಕಿ ಹಿಡಿದು ಹಕ್ಕಿಯ ಜೊತೆಗೆ ಗೂಡೆತ್ತಿ ಗೂಡಿನಿಂದ ಸಾರಿ ಗೂಡಿನ ಅಡಿ ರೆಂಬೆ, ರೆಂಬೆಗೆ ಕೊಂಬೆ, ಕೊಂಬೆಗೆ ಮರ, ಮರದಡಿಯ ಬೇರು, ಬೇರು ಸುತ್ತಿದ ಹೆಂಟೆ ಮಣ್ಣು, ಆ ಊರು, ನೀರು, ಹಿಂಗಾರು, ಆ ಪ್ರದೇಶ, ದೇಶ, ಆ ಇಡೀ ರಾಜ್ಯ ಎಲ್ಲ ಹೊತ್ತು ಹಾಕಬೇಕು ಎನ್ನಿಸಿ ಇದ್ದ ಬಿದ್ದ ಆನೆ, ಕುದುರೆ, ರಥ, ಸೈನ್ಯ ಎಲ್ಲ ಕೂಡಿಸಿ ಇಡೀ ರಾಜ್ಯವನ್ನೆಲ್ಲ ಗೆದ್ದು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡು ಮನೆಗೆ ಹೋಗಲಿಲ್ಲ. ಆ ಹಕ್ಕಿ ಬೇಕಾದರೆ ಕವನದ ಭಾವಾರ್ಥವನ್ನು ಬರೆಯಿರಿ ಅಥವಾ ಹಾಡಿಗ ಹಾಡಿಗಾಗಿ ರಾಜ ಏನೆಲ್ಲ ತೆಗೆದುಕೊಂಡು ಹೋಗಲು ಬಯಸಿದನು ವಿವರಿಸಿ. ಒಮ್ಮೆ ಮಂಗೋಲಿಯಾದ ಒಬ್ಬ ರಾಜ ಇದ್ದ. ಇವನು ಯಾವುದೋ ದೇಶಕ್ಕೆ ದಂಡೆತ್ತಿ ಹೋದಾಗ ಅಲ್ಲೊಂದು ಹೊಸ ಹಕ್ಕಿಯೊಂದು ಮಧುರವಾಗಿ ಹಾಡಿ ಹಾಡೊಂದನ್ನು ಹಾಡುತ್ತಿತ್ತು. ಆ ರಾಜನಿಗೆ ಹಾಡು ಬಹಳ ಇಷ್ಟವಾಯಿತು. ಇದರಿಂದ ಆ ರಾಜ ಆ ಹಾಡು ನನಗೆ ಬೇಕು ಎಂದು ಬಯಸಿದ. ಬರೀ ಹಾಡು ಬರಲು ಸಾಧ್ಯವೇ? ಆದ್ದರಿಂದ ಹಾಡು ಹೇಳುವ ಆ ಹಕ್ಕಿಯನ್ನೇ ಹಿಡಿದ. ಹಕ್ಕಿಯ ಜೊತೆಗೆ ಹಕ್ಕಿಯ ಗೂಡನ್ನು, ಗೂಡಿನ ಅಡಿಯಲ್ಲಿದ್ದ ರೆಂಬೆಯನ್ನು, ರೆಂಬೆ ಬೆಳೆದಿದ್ದ ಕೊಂಬೆಯನ್ನು, ನಂತರ ಕೊಂಬೆಯ ಸಹಿತ ಮರವನ್ನು ಕೀಳಲು ನೋಡಿದ. ಮರ ಕೀಳಲು ಹೋದಾಗ ಅದರ ಬೇರು ಬಂದಿತು. ಮಾತ್ರವಲ್ಲ, ಬೇರಿಗೆ ಸುತ್ತಿದ ಹೆಂಟೆ ಮಣ್ಣು ಕೂಡ ಎತ್ತಿದನು. ಒಟ್ಟಾರೆ ಮಧುರ ಹಾಡಿಗಾಗಿ ಮಣ್ಣು, ಮಣ್ಣುಗ ಮಣ್ಣುಗಂಟಿಕೊಂಡ ಬೇರು, ಬೇರು ಸಹಿತ ಮರ, ಮರದ ಕೊಂಬೆ, ರೆಂಬೆ, ರೆಂಬೆಯ ಮೇಲಿದ್ದ ಹಕ್ಕಿಯ ಗೂಡು, ಹಕ್ಕಿಯ ಗೂಡಿನಲ್ಲಿದ್ದ ಹಕ್ಕಿಯನ್ನು ಹಿಡಿದು ತನ್ನ ದೇಶಕ್ಕೆ ಕೊಂಡೊಯ್ಯಲು ಬಯಸಿದನು. ಆ ರಾಜನಿಗೆ ಇಷ್ಟಕ್ಕೆ ಸಮಾಧಾನವಾಗಲಿಲ್ಲ. ಆ ಊರು, ಆ ಊರಿನ ನೀರು, ಆ ಊರಿನಲ್ಲಿ ಸುರಿಸಿದ ಹಿಂಗಾರು ಮಳೆ, ಪ್ರದೇಶ, ಇಂತಹ ಸಮೃದ್ಧಿವಂತವಾಗಿರುವ ದೇಶ, ಕೊನೆಗೆ ಆ ಇಡೀ ರಾಜ್ಯವನ್ನೇ ತನ್ನದಾಗಿಸಬೇಕೆಂದು ಆಸೆಯ ಪಡುತ್ತಿದ್ದನು. ಅಲ್ಲಿದ್ದ ಸೈನ್ಯ, ಆನೆ, ಕುದುರೆ, ರಥ ಎಲ್ಲವನ್ನು ಒಟ್ಟುಗೂಡಿಸಿ ಇಡೀ ರಾಜ್ಯವನ್ನೆಲ್ಲ ಗೆದ್ದು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ಳಲು ಬಯಸುತ್ತಾನೆ. ಆದರೆ ತಾನೊಂದು ಬಗೆದರೆ ದೈವವೊಂದು ಬಗೆಯಿತು ಎಂಬಂತೆ ಪ್ರಕೃತಿಗೆ ವಿರೋಧವಾಗಿ ನಡೆದರೆ ನಾವೇ ಆ ಪ್ರಕೃತಿಯಲ್ಲಿ ಲೀನವಾಗಿ ಹೋಗುತ್ತೇವೆ ಎಂಬುದಕ್ಕೆ ಈ ರಾಜನು ಎಲ್ಲವನ್ನೂ ದೋಚಿಕೊಂಡನು ಹೊರಟ. ಆದರೆ ತಾನು ತನ್ನ ಸಾಮ್ರಾಜ್ಯಕ್ಕೆ ಮಾತ್ರ ಹೋಗಲೇ ಇಲ್ಲ. ಆತನು ಪ್ರಕೃತಿಯ ಮಣ್ಣಲ್ಲಿ ಮಣ್ಣಾಗಿ ಹೋದ. ಆದ್ದರಿಂದ ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ದುರಾಸೆ ಇರಬಾರದೆಂಬುದು ಈ ಪಾಠದ ನೀತಿಯೊಂದಿಗೆ ಪ್ರಕೃತಿಯನ್ನು ಪ್ರೀತಿಸಬೇಕು, ಆರಾಧಿಸಬೇಕು, ಆದರೆ ಅದರ ಮೇಲೆ ತನ್ನ ಅಧಿಕಾರ ಚಲಾಯಿಸಬಾರದೆಂಬುದು ನೀತಿ ಪುಸ್ತಕ ಪದ್ಯದಲ್ಲಿ ಕವಿ ಕಟ್ಟಿಕೊಟ್ಟಿದ್ದಾರೆ. ಇದೇ ರೀತಿ ಆ ಹಕ್ಕಿ ಬೇಕಾದರೆ ಕವನದ ಆಶಯವನ್ನು ತಿಳಿಸಿ. ಇದರಿಂದ ನಾವೇನು ತಿಳ್ಕೋಬಹುದು? ಆ ಹಕ್ಕಿ ಬೇಕಾದರೆ ಕವನದಲ್ಲಿ ಕವಿ ಪ್ರಕೃತಿಯ ಸೌಂದರ್ಯ ಹಾಗೂ ಮನುಷ್ಯನ ದುರಾಸೆಯ ಬಗ್ಗೆ ತಿಳಿಸಿಕೊಟ್ಟಿದ್ದಾನೆ. ನಿಸರ್ಗದ ವಿಶಿಷ್ಟ ಚೆಲುವೆಲ್ಲ ತನ್ನ ಭೋಗಕ್ಕೆ ದಕ್ಕಬೇಕು, ತನ್ನ ಅಧೀನದಲ್ಲಿರಬೇಕು ಎಂಬ ಮನುಷ್ಯನ ದುರಾಸೆ ಮತ್ತು ಅಹಂಕಾರಗಳ ವ್ಯಂಗ್ಯ ವಿಡಂಬನೆ ಈ ಕವಿತೆಯ ವಸ್ತು. ಮಂಗೋಲಿಯಾದ ರಾಜ ಒಂದು ಹಕ್ಕಿಯ ಹಾಡು ಕೇಳಿ ಆ ಹಕ್ಕಿಯನ್ನು ತನ್ನದಾಗಿಸಿಕೊಳ್ಳಲು ಹೊರಟು ಕೊನೆಗೆ ಇಡೀ ರಾಜ್ಯವನ್ನೆಲ್ಲ ಗೆದ್ದು ತನ್ನ ರಾಜ್ಯಕ್ಕೆ ಹೋಗಲೇ ಇಲ್ಲ ಎಂಬುದು ಈ ಕವನದ ಭಾವಾರ್ಥ. ನಿಸರ್ಗವನ್ನು ಗೆಲ್ಲುವ ತನ್ನ ಅಧೀನವಾಗಿಸಿಕೊಳ್ಳುವ ಪ್ರಯತ್ನದಲ್ಲಿ ಸ್ವತಃ ಕಳೆದು ಹೋಗುತ್ತಾನೆ ಎಂಬ ಅರಿವು ಆತನಿಗಾಗಲಿಲ್ಲ ಎಂಬುದನ್ನು ಈ ಕವನ ಧ್ವನಿಸುತ್ತದೆ. ನಿಸರ್ಗ ಮತ್ತು ಗೆಲ್ಲುವ ಮನುಷ್ಯನ ಅಹಂಕಾರ ಅವನ ಅಸ್ತಿತ್ವವನ್ನು ಕಳೆದುಕೊಳ್ಳುವ ವೈಫಲ್ಯದೊಂದಿಗೆ ಪರಿಸ ಪರಿಸಮಾಪ್ತಿಯಾಗುವುದೆಂಬುದನ್ನು ಈ ಕವನ ಧ್ವನಿಸುತ್ತದೆ. ಧನ್ಯವಾದ.